ನಗರದಲ್ಲಿ ಸಮಾರೋಪಗೊಳ್ಳುವ ಒಂದು ತಿಂಗಳ ಕಾಲ ಒಂದು ದಿನ ಕೂಡ ಬಿಡುವಿಲ್ಲದ ಸುದೀರ್ಘವಾದ ಒಂದು ಯಾತ್ರೆಯಾಗಿದೆ. ಅಮೀನ್ಗಡ ಇದಕ್ಕಿಂತ ಮುಂಚೆ ಕೂಡ ನಾನು ಬಂದಿದ್ದೇನೆ ಕಾರ್ಯಕ್ರಮಕ್ಕೆ. ಅದು ಮಾತ್ರವಲ್ಲ, ಈ ದಾರಿಯಲ್ಲಿ ಯಾವಾಗಲೂ ಕೂಡ ಬಹಳಷ್ಟು ಬಾರಿ ಹೋಗ್ತಾ ಇರ್ತೇನೆ ನಾನು. ನಿಮ್ಮನ್ನು ಕಾಣದಿದ್ದರೂ ಕೂಡ ನಿಮ್ಮ ಊರಿನ ಕರದಂಟು ತೆಗೆದು ತಿಂತಾ ಹೋಗ್ತೇನೆ. ಅಮೀನ್ಗಡ ಕರದರ ಕರದಂಟು ಅದು ಕರ್ನಾಟಕದಲ್ಲಿ ಎಂದು ಮಾತ್ರ ಅಲ್ಲ, ಭಾರತದಲ್ಲಿ ತುಂಬ ಫೇಮಸ್ ಆಗಿದೆ. ಆ ರೀತಿ ಇಡೀ ಈ ಪ್ರದೇಶದ ಎಲ್ಲರಿಗೂ ಕೂಡ ಸಿಹಿಯನ್ನು ಉಣಿಸುವ ಒಂದು ಊರಿದು. ಕೇವಲ ಹೊಟ್ಟೆಗೆ ಮಾತ್ರ ಸಿಹಿ ಹೋದರೆ ಸಾಲದು, ನಾವೆಲ್ಲರೂ ಕೂಡ ನಮ್ಮ ಊರು ಕೂಡ ಸಿಹಿ ಸಿಹಿಯಾಗಿರಬೇಕು. ನಮ್ಮ ಎಸ್ ಎಸ್ ಎಫ್ ಸಾವಿರದ ಒಂಬೈನೂರ ಎಪ್ಪತ್ತ ಮೂರು ಏಪ್ರಿಲ್ ಇಪ್ಪತ್ತ ಒಂಬತ್ತಕ್ಕೆ ಕೇರಳದ ಮಲಪ್ಪುರಂ ಜಿಲ್ಲೆಯಿಂದ ಆರಂಭಗೊಂಡಿತು. ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತು ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ ಕರ್ನಾಟಕದಲ್ಲಿ ಉದಯಗೊಂಡಿತು. ಇವತ್ತು ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕವಿರುವ ರಾಜ್ಯದ ರಾಷ್ಟ್ರದ ಇಪ್ಪತ್ತ ಐದಕ್ಕೂ ಹೆಚ್ಚು ರಾಜ್ಯಗಳಲ್ಲಿ ಹತ್ತು ಲಕ್ಷ ಸುನ್ನಿ ಯುವಕರಿರುವ ಒಂದು ಬೃಹತ್ ಸಂಘಟನೆಯಾಗಿ ಬೆಳೆದು ನಿಂತಿದೆ. ಕರ್ನಾಟಕದಲ್ಲಿ ನಮಗೆ ಒಂದು ಲಕ್ಷ ಯುವಕರು ಸದಸ್ಯರಾಗಿ ನಮ್ಮ ಜೊತೆಗಿದ್ದಾರೆ. ದೀನ್ ಮತ್ತು ದುನಿಯಾ, ರಬ್ಬನ ಆತಿನ ಫಿ ದುನಿಯಾ ಹಸನ ವಫಿಲ್ ಆಖಿರತಿ ಹಸನ, ಎರಡು ಕೂಡ ನಮಗೆ ಬೇಕು. ಅದಕ್ಕಾಗಿ ನಾವು ಇಲ್ಲಿ ಎಲ್ಲರೊಂದಿಗೂ ಕೂಡ ಹೇಳುವುದು, ಎಲ್ಲ ಕಡೆಗಳಲ್ಲಿ ಒಂದು ಕೈಯಲ್ಲಿ ಕುರ್ಆನ್, ಇನ್ನೊಂದು ಕೈಯಲ್ಲಿ ಸಂವಿಧಾನ. ಇದನ್ನಾಗಿದೆ ಈ ದೇಶದಲ್ಲಿ ನಾವು ಹಿಕ್ಮತ್ತಿನೊಂದಿಗೆ ಕೆಲಸ ಮಾಡಬೇಕು. ಇದೆರಡು ಕೂಡ ಅಗತ್ಯ. ಇಸ್ಲಾಮಿನ ಬಾಲಪಾಠಗಳನ್ನು ಕಲಿಯುವುದರ ಜೊತೆಗೆ ಈ ದೇಶದ ಬಗ್ಗೆ ಕಾಳಜಿಯುಳ್ಳ, ಈ ದೇಶದ ಕಾನೂನುಗಳನ್ನು ಪಾಲಿಸುವ ಯುವಕರಾಗಿ ನಾವು ಮಾರ್ಪಡಬೇಕು. ಈ ಯುವತ್ವ ಎಂಬುದು ಅಲ್ಲಾಹು ಕೊಟ್ಟ ದೊಡ್ಡ ಅನುಗ್ರಹ. ಮನುಷ್ಯ ಜೀವನದ ಮಧ್ಯಾಹ್ನವಾಗಿದೆ ಯುವತ್ವ. ಯುವತ್ವ ನಮಗೇನು ಬೇಕಾದರೂ ಮಾಡಲಿಕ್ಕಾಗ್ತದೆ. ನಮ್ಮ ಮುಂದೆ ಎಲ್ಲ ಬಾಗಿಲುಗಳು ಓಪನ್ ಆಗಿದೆ. ಕೆಡುಕಿನ ಬಾಗಿಲುಗಳಿವೆ, ಹರಾಮಿನ ಬಾಗಿಲುಗಳಿವೆ, ಅನ್ಯಾಯ ಅಕ್ರಮಗಳ, ಅನಿ ಅನಾಚಾರ ಅಶ್ಲೀಲತೆಗಳ, ಅನೈತಿಕತೆಗಳ ಬಾಗಿಲುಗಳೆಲ್ಲ ತೆರೆಯಲ್ಪಟ್ಟಿದೆ.
ಎಲ್ಲಿಗೆ ಬೇಕಾದರೂ ಹೋಗಬಹುದು, ಏನ್ ಬೇಕಾದರೂ ಮಾಡಬಹುದು. ಶರೀರದಲ್ಲಿ ಬಿಸಿ ರಕ್ತವಿದೆ, ಆರೋಗ್ಯ ಗಟ್ಟಿ ಇದೆ, ರೋಗಗಳು ಕಡಿಮೆ ಇದೆ, ಶುಗರ್ ಪ್ರೆಷರ್ ಇನ್ನೂ ಕೂಡ ಬಂದಿರಲ್ಲ, ಗುಳಿಗೆ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿರುವುದಿಲ್ಲ ಯುವಕರಲ್ಲ. ಆಗ ಅವರಿಗೆ ಕೆಡುಕುಗಳ ದಾರಿಗಳು ಬಹಳಷ್ಟಿದೆ. ಆ ನೂರಾರು ಕೆಡುಕಿನ ಬಾಗಿಲುಗಳು ಓಪನ್ ಆಗಿರುವಾಗ ಅದರತ್ತ ನೋಡದೆ ಒಳಿತಿನ ಬಾಗಿಲುಗಳ ಕಡೆಗೆ ಹೋಗ್ಲಿಕ್ಕಿರುವ ಒಂದು ಒಳಿತಿನ ಬಾಗಿಲು ನಿಮ್ಮ ಮುಂದೆ ನಾವು ತೆರೆದುಕೊಡ್ತಾ ಇದ್ದೇವೆ. ಎಸ್ ಎಸ್ ಎಫ್ ಇದು ಒಳಿತಿನ ಬಾಗಿಲು. ಇದು ನಿಮಗೆ ಧಾರ್ಮಿಕತೆಯ ಬಗ್ಗೆ ತಿಳಿಸಿಕೊಡುವ ಬಾಗಿಲು. ಇದು ನಿಮಗೆ ಆಧ್ಯಾತ್ಮಿಕತೆಯ ನೈತಿಕತೆಯ ಪಾಠವನ್ನು ಬೋಧಿಸುವ ಬಾಗಿಲು. ಕುರ್ಆನಿನ ಸಾರಾಂಶವನ್ನು, ಇಸ್ಲಾಮಿನ ತಿರುಳನ್ನು, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಜೀವನ ಆದರ್ಶವನ್ನು ಕಲಿಸಿಕೊಡುವ ಒಂದು ಬಾಗಿಲಾಗಿದೆ ಇದು. ಇದರ ಒಳಗೆ ಬರಲಿಕ್ಕೆ ನಾವು ಎರಡು ವರ್ಷಕ್ಕೊಮ್ಮೆ ಒಂದು ತಿಂಗಳು ಬಾಗಿಲು ತೆರೆದಿಡ್ತೇವೆ. ಒಳಿತಿನೆಡೆಗೆ ಬನ್ನಿರಿ, ಈಮಾನಿನ ಎಡೆಗೆ ಬನ್ನಿರಿ, ಐಹಿಕ ಮತ್ತು ಪಾರತ್ರಿಕ ಮೋಕ್ಷಕ್ಕೆ ಬೇಕಾಗಿ ನಿಮ್ಮನ್ನು ಶುಚಿಗೊಳಿಸಲು ನೀವು ಬನ್ನಿರಿ ಅಂತ ಕರೀಲಿಕ್ಕೆ ಒಂದು ತಿಂಗಳು ಓಪನ್ ಮಾಡಿರ್ತೇವೆ. ಅದಕ್ಕಿರುವ ಸಮಯವಾಗಿದೆ ಈ ಎರಡು ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ತಿಂಗಳು. ಇದರೊಳಗೆ ಕರೆಯಲಿಕ್ಕೆ ಬೇಕಾಗಿ ನಿಮ್ಮನ್ನು ನಾವು ಬಂದಿದ್ದೇವೆ. ಐವತ್ತು ವರ್ಷಗಳಲ್ಲಿ ಬಹಳಷ್ಟು ಸಾಧನೆಗಳನ್ನು ಮಾಡಲಿಕ್ಕೆ ಈ ಸಂಘಟನೆಯ ಮೂಲಕ ನಮಗೆ ಸಾಧ್ಯವಾಗಿದೆ. ಕೆಲವರೆಲ್ಲ ಕೇಳಬಹುದು, ಯಾಕೆ ಸಂಘಟನೆ ಸಂಘಟನೆ ಅಂತ ಹೇಳುವುದು ಯಾತಕ್ಕೆ ಬೇಕಾಗಿ? ನಮಗೆ ಒಬ್ಬೊಬ್ಬರಿಗೆ ತೋಚಿದ ರೀತಿಯಲ್ಲಿ ಏನಾದರೂ ಒಳಿತುಗಳನ್ನು ಮಾಡಿದರೆ ಬದುಕಿದ್ರೆ ಸಾಕಲ್ವಾ, ಸುಮ್ಮನೆ ಸಂಘಟನೆ ಯಾಕೆ ಅಂತ ಹೇಳಿ. ಇದು ಕುರ್ಆನ್ ಕೂಡ ಇದಕ್ಕೆ ಉತ್ತರ ಕೊಟ್ಟಿದೆ. ವಲ್ತಕುಂ ಮಿನ್ಕುಂ ಉಮ್ಮತುನ್ ಯದ್ಊನ ಇಲಲ್ ಖೈರ್ ವಯಅಮುರೂನ ಬಿಲ್ ಮಅರೂಫಿ ವಯನ್ಹೌನ ಅನಿಲ್ ಮುನ್ಕರ್. ಒಳಿತನ್ನು ಬೋಧನೆ ಮಾಡುವ, ಕೆಡುಕನ್ನು ವಿರೋಧ ಮಾಡುವ ಒಂದು ಸಂಘಟನೆ ನಿಮಗೆ ಬೇಕು. ವಉಲಾಯಿಕ ಹುಮುಲ್ ಮುಫ್ಲಿಹೂನ್, ಅವರಾಗಿದ್ದಾರೆ ವಿಜಯಿಗಳು, ಅವರಾಗಿದ್ದಾರೆ ಜನ್ನತಿಗಳು. ಆದ್ದರಿಂದ ನಾವು ಒಟ್ಟಾಗಿ ಕೆಲಸ ಮಾಡುವಾಗ ತುಂಬಾ ಕೆಲಸ ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಏಕಾಂಗಿಯಾಗಿ ಕೆಲಸ ಮಾಡಬಾರದು, ಬದುಕಬೇಕು. ಐದು ಬೆರಳು ಒಂದೇ ರೂಪದಲ್ಲಿ ಇರುವುದಿಲ್ಲ, ಎಲ್ಲ ಮನುಷ್ಯರು ಒಂದೇ ರೂಪದಲ್ಲಿ ಇರೋದಿಲ್ಲ. ಕೆಲವರಿಗೆ ಶುಗರ್ ಜಾಸ್ತಿ ಇರ್ತದೆ, ಕೆಲವರಿಗೆ ಕೆಲವರಿಗೆ ಪ್ರೆಷರ್ ಜಾಸ್ತಿ ಇರ್ತದೆ, ಕೆಲವರು ನಗುವುದು ಜಾಸ್ತಿ, ಕೆಲವರಿಗೆ ಕೋಪ ಬರುವುದು ಜಾಸ್ತಿ.
ಆ, ಕೆಲವರು ತಿನ್ನುವುದು ಜಾಸ್ತಿ, ಕೆಲವರು ತಿನ್ನದೇ ಇರುವುದು ಜಾಸ್ತಿ, ಕೆಲವರು ದಪ್ಪಾಗಿರ್ತಾರೆ, ಕೆಲವರು ತೆಳ್ಳಗಿರ್ತಾರೆ. ಮನುಷ್ಯರು ಹಲವು ಟೈಪಲ್ಲಿ ಇರ್ತಾರೆ. ಆದರೆ ಎಲ್ಲರೊಂದಿಗೂ ಕೂಡ ಹೊಂದಿಕೊಂಡು ಹೋಗುವ ಸ್ವಭಾವ ಬೇಕು. ತಪ್ಪುಗಳು ಮನುಷ್ಯ ಸಹಜ, ತಪ್ಪು ಮಾಡದ ಮನುಷ್ಯ ಯಾರು ಕೂಡ ಇಲ್ಲ. ತಪ್ಪು ಮಾಡುವುದು ಸಹಜ, ತಿದ್ದು ನಡೆಯುವುದು ಮನೆ ಮನುಷ್ಯ, ತಿದ್ದಿ ನಡೆಯುವುದು ಮನುಷ್ಯ. ಮನುಷ್ಯರಂತ ಹೇಳುವಾಗ ಸಮಸ್ಯೆ ಸಂಕೀರ್ಣತೆಗಳ ಸುಳಿಯಲ್ಲಿ ಸಿಲುಕಿ ನರಳುತ್ತಿರುವವರು. ಆದರೆ ನಾವು ಪರಸ್ಪರ ಅರಿತುಕೊಂಡು ಬದುಕಬೇಕು. ಬರುವ ಸಮಸ್ಯೆಗಳಿಗೆಲ್ಲ ನಾವು ಪರಸ್ಪರ ಬೇರ್ಪಟ್ಟು ನಿಂತರೆ, ನಾವು ಪರಸ್ಪರ ಜಗಳ ಮಾಡಿಕೊಂಡು ನಿಂತರೆ, ನಾವು ಪರಸ್ಪರ ಅಣ್ಣನನ್ನು ಕಂಡ್ರೆ ತಮ್ಮನಿಗಾಗಲ್ಲ, ತಮ್ಮನನ್ನು ಕಂಡ್ರೆ ಅಣ್ಣನಿಗಾಗಲ್ಲ, ತಂದೆಯನ್ನು ಕಂಡ್ರೆ ಮಕ್ಕಳಿಗಾಗಲ್ಲ, ಮಕ್ಕಳನ್ನು ಕಂಡ್ರೆ ತಂದೆಗಾಗಲ್ಲ, ಆ ಕಡೆ ಮನೆಯವನಿಗೆ ಕಂಡ್ರೆ ಈ ಕಡೆ ಮನೆಯವನಿಗಾಗಲ್ಲ, ಈ ಕಡೆ ಮನೆಯವನನ್ನು ಕಂಡ್ರೆ ಆ ಕಡೆ ಮನೆಯವನಿಗಾಗಲ್ಲ ಅಂತ ಬದುಕಿದರೆ ಅದಕ್ಕಿಂತ ದೊಡ್ಡ ನಷ್ಟ ಯಾವುದೂ ಇಲ್ಲ. ಅದು ನಷ್ಟ ನಮ್ಮ ಊರಿಗೆ, ಆ ನಷ್ಟ ನಮ್ಮ ಕುಟುಂಬಕ್ಕೆ, ಆ ನಷ್ಟ ನಮಗೆ, ನಮ್ಮ ಮಕ್ಕಳಿಗೆ, ನಮ್ಮ ಮೊಮ್ಮಕ್ಕಳಿಗೆ. ನಾವು ಯಾವತ್ತೂ ಕೂಡ ಐಕ್ಯತೆಯಿಂದ ಇರಬೇಕು. ನಮ್ಮಲ್ಲಿ ಯಾವತ್ತಾದರೂ ಐಕ್ಯತೆ ಹೋಯ್ತಾ ನಮ್ಮ ಮಕ್ಕಳು ನಮ್ಮ ನಮಗೆ ಶಾಪ ಹಾಕುವ ಕಾಲ ಬರ್ತದೆ. ನಮ್ಮ ಮೊಮ್ಮಕ್ಕಳು ಹೇಳ್ತಾರೆ, ಯಾಕಪ್ಪ ನಮ್ಮ ತಂದೆ ತಾಯಿ ಈ ರೀತಿ ಮಾಡ್ತಾರೆ ಅಂತ ಹೇಳಿ. ಕಾರಣ, ಇನ್ನು ಮುಂದಿನ ಕಾಲ ಅದು ಇಂಟರ್ನೆಟ್ ಜಗತ್ತು, ಕಂಪ್ಯೂಟರ್ ಜಗತ್ತು. ಮನುಷ್ಯರೆಲ್ಲ ಆ ರೀತಿ ಚಿಕ್ಕ ಚಿಕ್ಕ ಕಾರಣಗಳಿಗೆ ಬೇರ್ಪಟ್ಟು ನಿಲ್ಲಲಿಕ್ಕೆ ಯಾವತ್ತೂ ಇಷ್ಟಪಡಲ್ಲ. ಆದ್ದರಿಂದಲೇ ನಾವು ಯಾವತ್ತೂ ಕೂಡ ಒಂದು ಸಂಘಟನೆಯಾಗಿ, ಒಂದು ಸಂಘವಾಗಿ, ಒಂದು ಕುಟುಂಬವಾಗಿ ಬದುಕಬೇಕು. ಹುಜೂರ್ ಅಕ್ರಮ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ಹೇಳಿದ ಹದೀಸ್ ಇದೆ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ಅವರು ಹೇಳಿದರು, ವಲ್ಲಾಹಿ ಲಾ ಯುಮಿನ್, ವಲ್ಲಾಹಿ ಲಾ ಯುಮಿನ್, ವಲ್ಲಾಹಿ ಲಾ ಯುಮಿನ್, ಲಾ ಯಅಮನು ಜಾರಹು ಬವಾಇಕಹು. ಹದೀಸ್ ಆಗಿದೆ, ಸಹೀಹ್ ಬುಖಾರಿಯಲ್ಲಿರುವ ಹದೀಸ್. ಅಲ್ಲಾಹ್ ಕಿ ಕಸಂ, ಅಲ್ಲಾಹನ ಆಣೆ. ಹಾಗೆ ಹುಜೂರ್ ಮೂರು ಪಾಠ ಅಲ್ಲಾಹ್ಗೆ ಕಸಂ ಅಂತಾರೆ. ಹುಜೂರ್ ಅವರು ಏನಾದರೂ ಹೇಳುವಾಗ ಅಲ್ಲಾಹ್ಗೆ ಕಸಂ ಹಾಕುವ ಅಗತ್ಯನೇ ಇಲ್ಲ. ಅವರು ಹೇಳಿದ್ದೆಲ್ಲವೂ ಸತ್ಯ. ಆ ನಾಲಿಗೆಯಿಂದ ಪ್ರಪಂಚ ಈ ತನಕ ಒಂದು ಸುಳ್ಳು ಕೇಳಿಲ್ಲ, ಸುಳ್ಳು ಎಂದು ತೋಚುವ ಒಂದು ಮಾತು ಆ ನಾಲಿಗೆಯಿಂದ ಬಂದಿಲ್ಲ. ಅಂತ ಹುಜೂರ್ ಅವರು ಅಲ್ಲಾಹ್ಗೆ ಕಸಂ ಹಾಕಿಕೊಂಡು ಹೇಳ್ತಾರೆ, ಅಲ್ಲಾಹನ ಆಣೆ, ಅಲ್ಲಾಹನ ಕಸಂ, ನೀವು ಈಮಾನ್ದಾರಿಗಳಾಗಲ್ಲ, ಮುಅ್ಮಿನ್ಗಳಾಗಲ್ಲ. ಮುಅ್ಮಿನ್ಗಳಾಗಲ್ಲ ಯಾರು? ಲಾ ಯಅ್ಮನು ಜಾರಹು ಬವಾಇಕಹು, ನೆರೆಮನೆಯವನಿಗೆ ತೊಂದರೆ ಕೊಡುವವನು ಮುಸ್ಲಿನಾಗಲ್ಲ.
ನೆರೆಕೆರೆ ನೆರೆಮನೆ ಅಂತ ಹೇಳಿದ್ರೆ ಏನು? ಇಸ್ಲಾಮಿನಲ್ಲಿ ನೆರೆಮನೆ ಅಂತ ಹೇಳಿದ್ರೆ ಪಕ್ಕದ ಮನೆಯವನು ಮಾತ್ರ ಅಲ್ಲ. ಇಸ್ಲಾಮಿನಲ್ಲಿ ನೆರೆಮನೆ ಅಂತ ಹೇಳಿದ್ರೆ ನನ್ನ ಮನೆಯ ಮುಂಭಾಗದ ನಲವತ್ತು ಮನೆಗಳು ನನ್ನ ನೆರೆಮನೆ, ನನ್ನ ಬಲಭಾಗದ ನಲವತ್ತು ಮನೆಗಳು ನಮ್ಮ ನೆರೆಕೆರೆ, ನನ್ನ ಎಡಭಾಗದಲ್ಲಿರುವ ನಲವತ್ತು ಮನೆಗಳು ನಮ್ಮ ನೆರೆಹೊರೆ, ನನ್ನ ಹಿಂಭಾಗದಲ್ಲಿರುವ ನಲವತ್ತು ಮನೆಗಳು ನನ್ನ ನೆರೆಕೆರೆ, ನನ್ನ ಮನೆಯ ಸುತ್ತಲಿರುವ ನೂರ ಅರವತ್ತು ಮನೆಗಳು ನನ್ನ ನೆರೆಕೆರೆ. ಅವರಿಗೆ ಯಾರಾದರೂ ತೊಂದರೆ ಕೊಟ್ಟರೆ, ಅವನಿಗೆ ಯಾರಾದರೂ ತೊಂದರೆ ಕೊಟ್ಟರೆ ಅವನು ಮುಗ್ಮಿನ್ ಆಗಲ್ಲ ಅಂತ ಹೇಳಿ ಮೂರು ಬಾರಿ ಕಸಂ ಮಾಡಿ ಹುಜೂರ್ ಅಕ್ರಮ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದಾರೆ. ತಪ್ಪು ಮನುಷ್ಯ ಮಾಡಬಹುದು, ಅನ್ಯಾಯ ಮನುಷ್ಯ ಮಾಡಿರಬಹುದು, ಆದರೆ ಅದಕ್ಕೆ ಮಾಫ್ ಕೊಡುವ ಸ್ವಭಾವ ಬೇಕು, ಮಾಫ್ ಕೊಡುವ ಸ್ವಭಾವ ಬೇಕು. ಈ ಭೂಮಿಯಲ್ಲಿ ನೀವೆಲ್ಲರಿಗೆ ಮಾಫ್ ಕೊಡ್ತಾ ಹೋದ್ರ ಆಖಿರತ್ನಲ್ಲಿ ಅಲ್ಲಾಹು ನಿಮಗೆ ಮಾಫ್ ಕೊಡ್ತಾನೆ. ಅಲ್ಲ ನಿಮಗೆ ಮಾಫ್ ಕೊಡದಿದ್ರೆ ನಿಮಗೆ ಜನ್ನತ್ಗೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅವನು ಕಣ್ಣು ಕೊಟ್ಟ ಹರಾಮ್ ನೋಡಿದೆವು ನಾವು, ಅವನು ಕಿವಿ ಕೊಟ್ಟ ಹರಾಮ್ ಕೇಳಿದೆವು ನಾವು, ಅವನು ನಾಲಿಗೆ ಕೊಟ್ಟ ಹರಾಮ್ ತಿಂದೆವು ನಾವು, ಅವನು ಹೃದಯ ಕೊಟ್ಟ ಹರಾಮ್ ಚಿಂತಿಸಿದೆವು ನಾವು, ಅವನು ಕೈ ಕೊಟ್ಟ ಹರಾಮ್ ಮುಟ್ಟಿದೆವು ನಾವು, ಅವನು ಕಾಲು ಕೊಟ್ಟ ಹರಾಮ್ ನಡೆದೆವು ನಾವು, ಒಳ್ಳೆ ಒಳ್ಳೆ ಜ್ಯೂಸುಗಳನ್ನೆಲ್ಲ ಕೊಡ್ಲಿಕ್ಕೆ ಕೊಟ್ಟ ಹರಾಮ್ ಕುಡಿದೆವು ನಾವು, ಎಷ್ಟೆಲ್ಲ ಹರಾಮ್ಗಳನ್ನು ಮಾಡಿದೆವು. ಐವತ್ತರವತ್ತು ವರ್ಷ ಹರಾಮ್ ನೋಡಿದರೂ ಕೂಡ ಅಲ್ಲಾಹು ತಾಲ ಕಣ್ಣಿನ ದೃಷ್ಟಿಶಕ್ತಿ ಒಡೆದು ಹಾಕಿಲ್ಲ. ಐವತ್ತರವತ್ತು ವರ್ಷ ಹರಾಮ್ ಕೇಳಿದರೂ ಕೂಡ ಶ್ರವಣ ಸಾಮರ್ಥ್ಯವನ್ನು ತೆಗೆದು ಹಾಕಿಲ್ಲ. ಎಷ್ಟು ನಿಯಮತ್ತು ಕೊಟ್ಟಿದ್ದಾನೆ ಅಲ್ಲಾಹು. ಆ ಈ ಅಲ್ಲಾಹ್ ಈ ಹರಾಮ್ ನೋಡಿದ್ದಕ್ಕೆಲ್ಲ ಬದಲಿ ತೆಗೆಯುವ ಒಂದು ಸಮಯವಿದೆ ಆಖಿರತ್ನಲ್ಲಿ. ಇನ್ನ ಸಮಅ ವಲ್ ಬಸರ ವಲ್ ಫುಆದ ಕುಲ್ಲು ಉಲಾಯಿಕ ಕಾನ ಅನ್ಹು ಮಸ್ಊಲಾ. ನೀನು ನೋಡಿದ್ದು, ನೀನು ಕೇಳಿದ್ದು, ನೀನು ಆಡಿದ್ದು, ನೀನು ಮಾಡಿದ್ದು ಪ್ರತಿಯೊಂದರ ಬಗ್ಗೆ ಪ್ರಶ್ನೆ ಕೇಳ್ತೇನೆ ನಾನು. ಪ್ರತಿಯೊಂದರ ಬಗ್ಗೆ ನಾನು ಪ್ರಶ್ನೆ ಕೇಳಲಿಕ್ಕಿದ್ದೇನೆ. ಒಂದು ಒಂದು ಒಂದೇ ಒಂದು ಚಿಂತನೆ ಕೂಡ ನಾನು ಬಿಡಲ್ಲ, ಪ್ರತಿಯೊಂದರ ಬಗ್ಗೆ ಕೇಳ್ತೇನೆ. ನೀನು ದುನಿಯಾದಲ್ಲಿ ಎಲ್ಲರಿಗೆ ಮಾಫ್ ಕೊಟ್ಟು ನಡೆದೀಯ, ನಾನು ಕೂಡ ಮಾಫ್ ಕೊಡ್ತೇನೆ. ದುನಿಯಾದಲ್ಲಿ ನೀನು ಹಗೆತನ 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 ತೀರಿಸುವುದು, ಸೇಡು ತೀರಿಸುವುದು, ಇದರ ಹಿಂದೆ ಹೋದೆಯ, ನಾನು ಕೂಡ ಸೇಡು ತೀರಿಸ್ತೇನೆ ನಿನ್ನಲ್ಲಿ, ಬಾ ನನ್ನೊಂದಿಗೆ. ಅಲ್ಲ ಹೇಳ್ತಾನೆ, ಆಟ ನನ್ನೊಂದಿಗೆ ಬೇಡ. ಅಲ್ಲ ಹೇಳೋದು, ನಾನು ಹೇಳೋದು ಕುರ್ಆನ್ ಆಗಿದೆ ಹೇಳಿದ್ದು, ನಾನು ನನ್ನ ಹದೀಸ್ ಆಗಿದೆ ಹೇಳಿದ್ದು, ನನ್ನ ಪರವಾಗಿ ನನ್ನ ಯಾವುದು ಕೂಡ ನಾನು ಹೇಳಿಲ್ಲ. ಆದ್ದರಿಂದ ಮನುಷ್ಯ ಸಹಜವಾಗಿ ತಪ್ಪುಗಳು ಮನುಷ್ಯರಿಂದ ಸಂಭವಿಸ್ತವೆ. ನಾವು ಮಾಫ್ ಕೊಡುವ ಸ್ವಭಾವದವರಾಗಬೇಕು, ನಾವು ನಗುಮುಖದ ಸ್ವಭಾವದವರಾಗಬೇಕು. ಈ ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಒಳ್ಳೆಯ ನಗುಮುಖ ಅದು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ನಗುಮುಖವಾಗಿತ್ತು. ಅವರು ಕಲಿಸಿದರು, ತಬಸ್ಸುಮುಖ ಫೀ ವಜ್ಹಿ ಅಖೀಕ ಲಕ ಸದಕ. ನಿನ್ನ ಮಿತ್ರನ ಮುಖವನ್ನು ನೋಡಿಕೊಂಡು ಮುಗುಲ್ನಗುವುದು ನೀನು ಅವನಿಗೆ ಕೊಡುವ ದಾನವಾಗಿದೆ, ಸದಕ ಆಗಿದೆ.
ಆದ್ದರಿಂದ ಮನುಷ್ಯ ಸಹಜವಾಗಿ ನಮ್ಮಲ್ಲಿ ತಪ್ಪುಗಳು ಬಂದರೂ ಕೂಡ ನಾವೊಂದು ಕುಟುಂಬವಾಗಬೇಕು. ನಮ್ಮೆಡೆಯಲ್ಲಿರುವ ಏನಾದರೂ ಅನೈಕ್ಯತೆಗಳಿದ್ದರೆ, ಅಣ್ಣ ತಮ್ಮಂದಿರೆಡೆಯಲ್ಲಿ, ಕುಟುಂಬದೆಡೆಯಲ್ಲಿ, ಗಂಡ ಹೆಂಡತಿಯರೆಡೆಯಲ್ಲಿ, ತಂದೆ ತಾಯಿಗಳ ಎಡೆಯಲ್ಲಿ, ಚಿಕ್ಕಪ್ಪನ ಮಕ್ಕಳು ದೊಡ್ಡಪ್ಪನ ಮಕ್ಕಳೆಡೆಯಲ್ಲಿ, ನಮ್ಮ ಊರಲ್ಲಿ, ನಮ್ಮ ಗ್ರಾಮದಲ್ಲಿ, ನನ್ನ ಮನೆಯಲ್ಲಿ ಏನಾದರೂ ಏನಾದರೂ ಅಡೆತಡೆಗಳು, ಏನಾದರೂ ಅನೈಕ್ಯತೆಗಳಿದ್ದರೆ ಅದು ಸರಿಪಡಿಸಲಿಕ್ಕೆ ನಾವು ಯಾವತ್ತೂ ಮುಂಚೂಣಿಯಲ್ಲಿ ನಿಲ್ಲಬೇಕು. ನಾವು ಯಾವತ್ತೂ ಕೂಡ ಸಮಸ್ಯೆಯನ್ನು ಬಗೆಹರಿಸುವವರಾಗಬೇಕು, ಸಮಸ್ಯೆಯನ್ನು ಸೃಷ್ಟಿಸುವವರಾಗಬಾರದು. ಒಳಿತಿಗೆ ಬೇಕಾಗಿ ಒಟ್ಟು ನಿಲ್ಲುವವರಾಗಬೇಕು, ಕೆಡುಕಿನ ವಾಹಕರಾಗಬಾರದು. ನಮ್ಮ ಊರು ಯಾವತ್ತೂ ಕೂಡ ಪ್ರೀತಿ ಸೌಹಾರ್ದತೆಗಳ ಬೃಂದಾವನವಾಗಬೇಕು, ಬದಲಾಗಿ ಯಾವತ್ತೂ ಕೂಡ ಅನೈಕ್ಯತೆಗಳ ನರಕ ನರಕವಾಗಬಾರದು. ಅನೈಕ್ಯತೆಗಳು ತುಂಬಿ ತುಳುಕುವ ನರಕವಾಗಿ ನಮ್ಮ ಊರಲ್ಲಿ ಯಾವತ್ತು ಐಕ್ಯತೆ ಇರ್ತದೋ ಆಗ ಊರು ಸ್ವರ್ಗವಾಗ್ತದೆ. ಊರಲ್ಲಿ ಯಾವತ್ತು ಬಿಕ್ಕಟ್ಟಿರ್ತದೋ ಅವತ್ತು ನರಕವಾಗ್ತದೆ. ಒಗ್ಗಟ್ಟು ನಮಗೆ ಬೇಕಾಗಿದೆ, ಬಿಕ್ಕಟ್ಟಲ್ಲ. ಅದಕ್ಕೆ ಬೇಕಾಗಿ ನಾವು ಎಸ್ ಎಸ್ ಎಫ್ ಅನ್ನು ಕಟ್ಟಿದ್ದೇವೆ. ನಮ್ಮೆಡೆಯಲ್ಲಿರುವ ಒಗ್ಗಟ್ಟಿಗಾಗಿ ನಮ್ಮ ಯುವಕರು ಒಂದು ಟೀಮ್ ಆಗಿ ವರ್ಕ್ ಮಾಡಬೇಕು. ಉಲಮಾಗಳು ಉಲಮಾಗಳ ಪಾಡಿಗೆ, ಯುವಕರು ಯುವಕರ ಪಾಡಿಗೆ ಹೋದರೆ ಆಗುವುದಿಲ್ಲ. ಉಲಮಾಗಳು ಯುವಕರು ಒಟ್ಟಿ ಕೂತ್ಕೊಂಡು ಚರ್ಚೆ ಮಾಡಬೇಕು ಸಮುದಾಯದ ಭವಿಷ್ಯದ ಬಗ್ಗೆ. ಈಗ ನಾನು ಒಂದು ಆಲಿಮಾಗಿ ಮದ್ರಸದಲ್ಲಿ ಕಲಿತ ಆಲಿಮಾಗಿದ್ದೇನೆ. ಜನರಲ್ ಸೆಕ್ರೆಟರಿಯಾಗಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರುವ ಸಫ್ವಾನ್ ಅವರಿದ್ದಾರೆ. ನಾವೊಂದು ಟೇಬಲ್ನ ಸುತ್ತ ಕುಳಿತುಕೊಳ್ಳುವಾಗ ಅಡ್ವೊಕೇಟ್ಗಳಿರ್ತಾರೆ, ಇಂಜಿನಿಯರ್ಗಳಿರ್ತಾರೆ, ಸ್ಕೂಲ್ ಮಾಸ್ಟರ್ಗಳಿರ್ತಾರೆ, ಆ ಹಲವು ರೀತಿಯ ಅಡ್ವ ಒಳ್ಳೆ ಒಳ್ಳೆಯ ಲಾಯರ್ಗಳಿರ್ತಾರೆ, ಒಳ್ಳೆ ಪ್ರಬುದ್ಧರು ಬಿಸ್ನೆಸ್ ಮ್ಯಾನ್ಗಳಿರ್ತಾರೆ. ಸಮಾಜದ ಎಲ್ಲ ಸ್ತರಗಳಲ್ಲಿರುವ ಸಮಸ್ಯೆಗಳ ಬಗ್ಗೆ ನಮಗೆ ಚರ್ಚೆ ಮಾಡಲಿಕ್ಕೆ ಒಟ್ಟಾಗಿ ನಿಲ್ಲಬಹುದು. ಇಂಜಿನಿಯರಿಂಗ್ ಫೀಲ್ಡ್ನಲ್ಲಿರುವ ಅದರ ಆರೋಗ್ಯಕರವಾದ ವಿಷಯಗಳ ಬಗ್ಗೆ ಡಾಕ್ಟರ್ ಮಾಹಿತಿ ನೀಡ್ತಾರೆ. ಸಮುದಾಯದಲ್ಲಿರುವ ಎಲ್ಲ ಪ್ರಬುದ್ಧರು ಒಂದು ಟೇಬಲ್ನ ಸುತ್ತ ಕುಳಿತುಕೊಂಡು ಈ ಸಮುದಾಯದ ಭವಿಷ್ಯದ ಬಗ್ಗೆ ಚರ್ಚೆ ಮಾಡಿ ಕಲಘಟಕದ ಹೊರಗಿರುವ ಕಾರ್ಯಕರ್ತರಿಗೆ ಒಂದು ಸರ್ಕ್ಯುಲರ್ ಮೂಲಕ, ಸುತ್ತೋಲೆ ಮೂಲಕ ಯುವಕರೇ ಈ ರೀತಿ ಮಾಡಿ ಒಂದು ಮಾರ್ಗದರ್ಶನ ಕೊಟ್ಟರೆ ಇಡೀ ಊರು ಚೇಂಜ್ ಆಗ್ತದೆ, ಯಾವ ಸಮಸ್ಯೆ ಇಲ್ಲ. ನಾವೆಲ್ಲ ನಮ್ಗೆ ತೋರಿದಂತೆ ಒಬ್ಬೊಬ್ಬರು ನಡ್ಕೊಂಡು ಹೋದರೆ ಒಬ್ಬೊಬ್ಬನಿಗೆ ಒಂದೊಂದು ತೋಚಬಹುದು. ಒಬ್ಬನಿಗೆ ಕಲ್ಲೆಸೆಯಲಿಕ್ಕೆ ತೋಚುತ್ತದೆ, ಮತ್ತೊಬ್ಬನಿಗೆ ಟೈರಿಗೆ ಬೆಂಕಿ ಹಾಚಲಿಕ್ಕೆ ತೋಚುತ್ತದೆ, ಮತ್ತೊಬ್ಬನಿಗೆ ಪೊಲೀಸ್ಗೆ ಹೋಗಿ ಹೊಡೆಯಲಿಕ್ಕೆ ತೋಚುತ್ತದೆ, ಇನ್ನೊಬ್ಬನಿಗೆ ರಸ್ತೆ ತಡೆ ಮಾಡಲಿಕ್ಕೆ ತೋಚುತ್ತದೆ. ಈ ರೀತಿ ಒಬ್ಬೊಬ್ಬರ ಮನಸ್ಸು ಒಂದೊಂದು ಹೇಳ್ಬೋದು. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಚಿಂತಿಸಿದರೆ ಈ ಸಮುದಾಯ ಛಿದ್ರ ಛಿದ್ರವಾಗಿ, ಚಿಪ್ಪ ಚೂರಾಗಿ, ಪುಡಿ ಪುಡಿಯಾಗಿ ಹೋಗ್ಬೋದು. ಇದಕ್ಕೆ ಲೀಡರ್ಶಿಪ್ ಇರಲಿಕ್ಕಿಲ್ಲ.
ಅದಕ್ಕಾಗಿ ನಮ್ಮ ಒಂದು ಲಕ್ಷದಷ್ಟು ಬರುವ ಮೆಂಬರ್ಸ್ಗಳು ಕರ್ನಾಟಕದಲ್ಲಿದ್ದಾರೆ. ಇವರೇನು ಮಾಡಬೇಕು ಒಂದು ಇಶ್ಯೂಸ್ ಬಂದಾಗ ನಾವು ರಾಜ್ಯ ಸಮಿತಿಯಲ್ಲಿ ನಿಂತು ತೀರ್ಮಾನ ಮಾಡಿ ಸುತ್ತೋಲೆ ಮೂಲಕ ತಿಳಿಸ್ತೇವೆ. ಕೆಲವೊಮ್ಮೆ ಹೇಳ್ತೇವೆ, ಸುಮ್ಮನೆ ಕೂರಿ, ನೀವೇನು ಮಾಡ್ಲಿಕ್ಕೆ ಹೋಗಬೇಡಿ. ಕಾರಣ ಇಲ್ಲಿನ ಕೆಲವರು ನಮ್ಮನ್ನು ಯಾವತ್ತೂ ಕೂಡ ರಸ್ತೆ ಬದಿಯಲ್ಲಿ ನಿಲ್ಲಿಸಬೇಕಂತ ತೀರ್ಮಾನ ಮಾಡಿದ್ದಾರೆ. ಇವರು ಯಾವುದು ಕೂಡ ಅಭಿವೃದ್ಧಿ ಆಗಬಾರ್ದು, ಇವರು ಎಜುಕೇಶನ್ ಪಡಿಬಾರ್ದು, ಇವರು ಪ್ರತಿಭಟನೆ ಮಾಡ್ತಾ ಇರಬೇಕು. ದಿನಕ್ಕೆ ಒಂದು ಇಶ್ಯೂಸ್ ಅನ್ನು ನಮ್ಮ ತಲೆ ಮೇಲೆ ಹಾಕಿ ನಮ್ಮನ್ನೊಂದು ಪ್ರತಿಭಟನಾಕಾರರಾಗಿ ಮಾರ್ಪಡಿಸಲಿಕ್ಕೆ ಬೇಕಾಗಿ ಶ್ರಮಿಸುವಾಗ ಪ್ರತಿಯೊಂದಕ್ಕೂ ಪ್ರತಿಭಟನೆ ಎಲ್ಲ ಪರಿಹಾರ. ನಾವು ಪ್ರಬುದ್ಧವಾಗಿ ಚಿಂತಿಸಬೇಕಾದ ಸಮಯ. ಈ ನಾಡಿನ ಪ್ರತಿಯೊಂದು ವಿಷಯಗಳಿಗೆ ಪರಿಹಾರ ಎಜುಕೇಶನ್ ಆಗಿದೆ. ಎಜುಕೇಶನ್ ನಮ್ಮ ಊರಿನ ಪ್ರತಿಯೊಂದು ಗ್ರಾಮದಲ್ಲಿರುವ ಪ್ರತಿಯೊಂದು ಪುಟಾಣಿ ಕಂದಮ್ಮಗಳ ಮನಸ್ಸುಗಳಿಗೆ ವಿಜ್ಞಾನದ ಸಿಹಿ ಸಿಂಚನವನ್ನು ಸಿಂಪಡಿಸಿ ಅದರೊಂದಿಗೆ ಧಾರ್ಮಿಕತೆಯ ಕಂಪನ್ನು ಕೂಡ ಅವರಿಗೆ ಸುರಿದರೆ ಆ ಮಕ್ಕಳು ಬಂಗಾರವಾಗಿ ಬೆಳೆಯುತ್ತದೆ. ಆ ಮಕ್ಕಳು ಎಜುಕೇಶನ್ ಎಜುಕೇಟೆಡ್ಗಳಾಗಬೇಕು. ಯಾರು ನಮ್ಮನ್ನು ವಿರೋಧ ಮಾಡ್ತಾರೋ ಅವರಿಗಿಂತ ದೊಡ್ಡ ಮಟ್ಟಕ್ಕೆ ನಮ್ಮ ಮಕ್ಕಳು ಬೆಳೆಯಬೇಕು. ಅನ್ಪಡ್ಗಳಂತ ಹೇಳಿ ನಮ್ಮಲ್ಲಿ ಒಬ್ಬರು ಕೂಡ ಇರಬಾರದು. ಇಡೀ ಕರ್ನಾಟಕವನ್ನು ಚೇಂಜ್ ಮಾಡಲಿಕ್ಕೆ ನಿಮ್ಮಿಂದ ಆಗಲ್ಲ. ಅಮೀನ್ ಗಡ ನಿಮ್ಗೆ ಚೇಂಜ್ ಮಾಡಬಹುದು. ಅಮೀನ್ ಗಡವನ್ನು ನಿಮ್ಗೆ ಚೇಂಜ್ ಆಗಬಾರ್ದು, ಚೇಂಜ್ ಮಾಡಬಹುದು. ಅದಕ್ಕೆ ನಾವು ಒಗ್ಗಟ್ಟಾಗಿ ನಿಲ್ಲಬೇಕು. ನಮ್ಮಲ್ಲೇ ಬಿಗ್ಗಟ್ಟಿದ್ರೆ ಬಿಕ್ಕಟ್ಟಿದ್ರೆ ಚೇಂಜ್ ಮಾಡೋದು ಬಿಡಿ, ಮತ್ತಷ್ಟು ಬಿಗಡಾಯಿಸಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟು ವರ್ಷ ಅಂತ ಇಲ್ಲಿ ಬದುಕಲಿಕ್ಕಿದೆ? ಎಷ್ಟು ವರ್ಷ ಇಲ್ಲಿ ಬದುಕಲಿಕ್ಕಿದೆ? ಇರುವಷ್ಟು ಕಾಲ ಒಳ್ಳೆಯವರಾಗಿ ಬದುಕಬೇಕು. ನಾನು ಯಾವತ್ತೂ ಕೂಡ ಚಿಂತಿಸಬೇಕಾಗಿರುವುದು ನನ್ನ ಊರಿನ ಪ್ರತಿಯೊಂದು ಮಗು ಕೂಡ ನನ್ನನ್ನು ಇಷ್ಟಪಡಬೇಕು. ನಾನು ಮರಣ ಹೊಂದಿದಾಗ ನನಗೆ ಬೇಕಾಗಿ ಕಣ್ಣೀರಿಳಿಸುತ್ತಾ ಪ್ರಾರ್ಥಿಸಬೇಕು. ನನ್ನ ಮನೆಯಲ್ಲಿ ಯಾರಾದರೂ ಒಬ್ಬ ವ್ಯಕ್ತಿ ರೋಗಿಯಾದರೆ ಆ ರೋಗಿಯ ಬಳಿಗೆ ಹೋಗಿ ಕುಳಿತುಕೊಂಡು, ಏನಾಯ್ತಪ್ಪ, ಆರೋಗ್ಯ ಸರಿ ಇಲ್ವಾ, ಇನ್ಶಾಲ್ಲ ಏನಾದರೂ ಬೇಡ, ಅಲ್ಲ ಕೊಟ್ಟ ಆರೋಗ್ಯ ಎಲ್ಲ ಸರಿಯಾಗ್ತದೆ, ಧೈರ್ಯ ತುಂಬಬೇಕು. ನಮ್ಮೂರಲ್ಲಿ ಯಾವುದಾದರೂ ಮನೆಯಲ್ಲಿ ಮರಣ ಸಂಭವಿಸಿದರೆ ಆ ಮನೆಗೆ ಹೋಗಿ ಮನೆಯವರಿಗೆ ಸಾಂತ್ವನ ಮಾಡಬೇಕು. ಆ ಪುಟ್ಟ ಮಕ್ಕಳನ್ನು ಸಂತೈಸಿ, ನೀವು ಭವಿಷ್ಯದ ಬಗ್ಗೆ ಚಿಂತೆ ಮಾಡಬೇಡಿ, ನೀವು ನಮ್ಮ ಊರು ನಿಮ್ಮ ಜೊತೆಗಿದೆ ಅಂತ ಹೇಳಿಕೊಂಡು ಅವರಿಗೆ ಧೈರ್ಯ ತುಂಬಬೇಕು. ಒಂದು ಮೊಹಲ್ಲಾ ಕಮಿಟಿ, ಒಂದು ಜಮಾಅತ್ ಕಮಿಟಿ, ಒಂದು ಸಂಘಟನೆ, ಊರಲ್ಲಿರುವ ಯುವಕರ ನೌಜವಾನಗಳ ಸಂಘಟನೆ ಮಾಡಬೇಕಾದ ಕೆಲಸ. ನಮ್ಮ ಊರಲ್ಲಿ ಒಂದು ಮಗು ಕೂಡ ಹಸಿದಿರಬಾರದು. ನಮ್ಮ ಊರಲ್ಲಿ ಒಂದು ಹೆಣ್ಮಗಳು ಕೂಡ ಕಂಕಣ ಭಾಗ್ಯ ಕೂಡಿ ಬರದೆ ಕತ್ತಲ ಕೋಣೆಯಲ್ಲಿ ಕಣ್ಣೀರಳಿಸುತ್ತ ಕೈ ತೊಳೆಯುವ ಒಂದು ದಾರುಣ ಸ್ಥಿತಿ ನನ್ನ ಊರಲ್ಲಿ ಒಂದು ಹೆಣ್ಮಗಳಿಗೆ ಬರಬಾರದು.
ನನ್ನ ಊರಲ್ಲಿ ಒಂದೇ ಒಂದು ಮಕ್ಕಳು ಕೂಡ ವಿದ್ಯಾಭ್ಯಾಸದಿಂದ ವಂಚಿತರಾಗಬಾರದು. ನನ್ನ ಊರಲ್ಲಿ ಒಂದೇ ಒಂದು ಮಗು ಕೂಡ ಧರ್ಮ ಬಗ್ಗೆ ಗೊತ್ತಿಲ್ಲದ, ಕುರ್ಆನ್ ಗೊತ್ತಿಲ್ಲದ, ಹದೀಸ್ ಗೊತ್ತಿಲ್ಲದ, ಪ್ರವಾದಿ ಬಗ್ಗೆ ತಿಳಿಯದ, ನಮಾಜ್ ತಿಳಿಯದ ಒಂದು ಮಗು ನಮ್ಮ ಊರಲ್ಲಿ ಇರಬಾರದು. ಇದು ನಮಗೆ ಕಡ್ಡಾಯವಾಗಬೇಕು. ನಾವು ತೀರ್ಮಾನ ಮಾಡಬೇಕು, ಊರಿನ ಹಿರಿಯರು ತೀರ್ಮಾನ ಮಾಡಬೇಕು, ಊರಿನ ಯುವಕರು ತೀರ್ಮಾನ ಮಾಡಿದ್ರೆ ಇದು ಸಾಧ್ಯ. ಆಗ ನಮ್ಮ ಊರು ಬಂಗಾರವಾಗ್ತದೆ, ಇಡೀ ಜಿಲ್ಲೆಗೆ ಜಿಲ್ಲೆ ನಮ್ಮ ಊರನ್ನು ವೀಕ್ಷಿಸುತ್ತದೆ. ನಮ್ಮ ಊರಲ್ಲಿ ಯಾರು ಕೂಡ ಹಸಿದರದಂತೆ ಮಾಡಲಿಕ್ಕೆ ಅದು ಸಿದ್ದರಾಮಯ್ಯನವರ ಅನ್ನ ಬಗ್ಗೆ ಬರ್ಬೇಕಂತಿಲ್ಲ, ಅದೆಲ್ಲ ಬೇಕು, ಅದೆಲ್ಲ ಇರ್ತದೆ, ಅವರ ಪಣ ಇರ್ತದೆ. ಆದ್ರೆ ನಾವು ಚಿಂತಿಸಬೇಕು, ನನ್ನ ಊರಿನ ಬಗ್ಗೆ ನಾವು ಚಿಂತಿಸಬೇಕು, ನನ್ನ ಊರಿನ ಬಗ್ಗೆ ನಾನು ಚಿಂತಿಸಬೇಕು. ಒಬ್ಬರು ತಿನ್ನದಿರ್ಲಿಕ್ಕೆ ಬಾರದು, ಒಬ್ಬರೇ ಒಬ್ಬರು ಕೂಡ ಕಷ್ಟದಲ್ಲಿರ್ಲಿಕ್ಕೆ ಬಾರದು. ಎಲ್ಲರೂ ಕೂಡ ಒಗ್ಗಟ್ಟಾದರೆ ಎಲ್ಲದಕ್ಕೂ ಪರಿಹಾರವಿದೆ. ಎಸ್ ಎಸ್ ಎಫ್ ಇಲ್ಲಿ ಪ್ರತಿಯೊಂದು ಊರಲ್ಲಿ ಬೋಧನೆ ಮಾಡುತ್ತಿರುವುದು ಊರಿನ ಒಗ್ಗಟ್ಟು, ಎಲ್ಲರೂ ಒಟ್ಟಾಗಿ ನಿಂತು ಸಮಸ್ಯೆಯನ್ನು ಬಗೆಹರಿಸುವುದು, ಹುಡುಕುವ ಕೆಲಸ ಊರಿನ ಹಿರಿಯರು ಯುವಕರು ಒಟ್ಟು ಸೇರಿಕೊಂಡು ಮಾಡಬೇಕು. ಪ್ರತಿಭೆಗಳು, ಒಳ್ಳೊಳ್ಳೆ ಪ್ರತಿಭೆಗಳಿದ್ದಾರೆ, ಅವರಿಗೆ ಫೀಸ್ ಕಟ್ಟಲಿಕ್ಕೆ ಆಗಲ್ಲ. I A S ಒಬ್ಬನು ಕಲೀಲಿಕ್ಕೆ ರೆಡಿ ಇದ್ದಾನೆ, ಅಷ್ಟು ಮಾರ್ಕ್ ಕೂಡ ತೆಗೆದಿದ್ದಾನೆ, ಪ್ರಬುದ್ಧನಿದ್ದಾನೆ. ನನ್ನ ಊರಲ್ಲಿ ಒಂದು I A S ಮಾಡಿಸುವಂತಹ ಒಂದು ಕೆಲಸ ಊರವರೆಲ್ಲರೂ ಕೂಡ ಸೇರಿಸಿಕೊಂಡು ಮಾಡಬೇಕು. ನಾವು ಸಹಾಯ ಮಾಡೋದ್ರೆ ನಾವೇ ಸಹಾಯ ಮಾಡೋದು, ಅಥವಾ ಬೇರೆಯವರನ್ನು ತೆಗೆದು ಬೇರೆಯವರನ್ನು ತೆಗೆದುಕೊಂಡು ಸಹಾಯ ಮಾಡಿ ಒಂದು I A S, ಒಂದು I P S ನಮ್ಮ ಊರಿಗೆ ಅಭಿಮಾನವದು. ಒಂದು ಊರಿನ ಬೆಳವಣಿಗೆ ಅಂತ ಹೇಳಿದರೆ ಊರಿನ ಪ್ರತಿಯೊಂದು, ಈ ಊರಿನ ಪ್ರತಿಯೊಂದು ಕಟ್ಟ ಕಡೆಯ ವ್ಯಕ್ತಿಯು ಕೂಡ ಪ್ರಬುದ್ಧನಾದ ವಿದ್ಯಾವಂತನಾಗಿ ಬೆಳೆಯುವುದಾಗಿದೆ ಈ ಊರಿನ ಅತ್ಯಂತ ದೊಡ್ಡ ಬೆಳವಣಿಗೆ. ಅದು ಬಿಟ್ಟು ಕರದಂಟು ಮಾತ್ರ ಅಲ್ಲ, ಕರದಂಡ ಹಾಕಿದೇ ಇಲ್ಲ. ಆದ್ದರಿಂದ ನಾನು ಉದ್ದಕ್ಕೆ ಎಳೆಯುವುದಿಲ್ಲ. ಅವರನ್ನು ಕಾಪಾಡುವ ಧಾರ್ಮಿಕತೆಯ ಕಂಪು ಬೇಕು. ಯುವಕರೇ, ನಮಗೆ ಕುರ್ಆನ್ ಗೊತ್ತಿರಬೇಕು. ಯುವಕರೇ, ನಾವು ಕುರ್ಆನ್ನ ಜನರಂತ ಹೇಳ್ತೇವೆ. ಈ ಜಗತ್ತಿನ ಅತ್ಯಂತ ದೊಡ್ಡ ವಿಸ್ಮಯವಾಗಿರುವ ಕುರ್ಆನ್ ಬಗ್ಗೆ ಏನೇನು ಗೊತ್ತಿಲ್ಲ ನಮಗೆ. ಸಾವಿರದ ನಾಲ್ಕು ನೂರು ವರ್ಷಗಳ ಹಿಂದೆ ಒಂದು ಸೈಕಲ್ ಕೂಡ ಕಂಡುಹಿಡಿಯದ ಕಾಲದಲ್ಲಿ ಏಳು ಆಕಾಶಗಳ ಅದ್ಭುತಗಳನ್ನು, ಏಳು ಭೂಮಿಯ ಪಾತಾಳದ ಬಗ್ಗೆ, ಸಮುದ್ರದ ಆಳಗಳ ವಿಸ್ಮಯಗಳ ಬಗ್ಗೆ, ಇನ್ಫಾರ್ಮೇಶನ್ ಟೆಕ್ನಾಲಜಿಯ ಜಗತ್ತನ್ನೇ ಅಚ್ಚರಿಗೊಳಿಸುವ ಹಲವಾರು ಅದ್ಭುತಗಳ ಬಗ್ಗೆ ಪ್ರತಿಪಾದಿಸಿದ ಒಂದು ಈ ಪ್ರಪಂಚದ ಅಚ್ಚರಿಯಾಗಿದೆ ಕುರ್ಆನ್. ಇಸ್ಲಾಂ ಆಗಿದೆ ಸರಿ, ಇಸ್ಲಾಂ ಆಗಿದೆ ಹಕ್ಕು ಎಂಬುದಕ್ಕೆ ಕುರ್ಆನಿಗಿಂತ ದೊಡ್ಡ ದಲೀಲ್ ಬೇರೆ ಬೇಡ.
ಅಂತಹ ಕುರ್ಆನ್ ನಮ್ಮ ಕೈಯಲ್ಲಿದ್ದು ಒಂದು ಸೂರತುಲ್ ಫಾತಿಹಾದ ಅರ್ಥ ಸರಿಯಾಗಿ ಗೊತ್ತಿಲ್ಲ. ಕೆಲವು ಟ್ರಾನ್ಸ್ಲೇಷನ್ ಪುಸ್ತಕ ನೋಡಿಕೊಂಡು ಏನು ಕಲಿಯಲಿಕ್ಕೆ ಆಗಲ್ಲ. ಅದರಲ್ಲಿ ಬರ್ತಿರ್ತದೆ ಬಿಸ್ಮಿಲ್ಲಾಹಿರ್ ರಹಮಾನ್ ರಹೀಮ್, ಪರಮ ದಯಾಳುವಾದ ಕರುಣಾನಿಧಿಯಾದ ಅಲ್ಲಾಹನ ನಾಮದಿಂದ. ಅದ ಅರ್ಥ ಅದು, ಅದ ಅರ್ಥ. ಈ ಮಕ್ಕಳು ಭಾವಿಸುವುದೇ ಕರುಣಾನಿಧಿಯಾದ ಅಲ್ಲ, ಆ ತಮಿಳುನಾಡಿನ ಮಾಜಿ ಮುಖ್ಯಮಂತ್ರಿ ಆ ರೀತಿ ಇರ್ಬೋದಂತ ಹೇಳಿ ಕರುಣಾನಿಧಿ ಅಂತ. ಅದಲ್ಲ. ಬಿಸ್ಮಿಗೆ ಒಂದು ಅರ್ಥವಿದೆ, ಅದರ ಬಾಯಿಗೆ ಒಂದು ಅರ್ಥವಿದೆ. ಅರ್ ರಹಮಾನ್ ಅಂತ ಹೇಳಿದ್ರೆ ಅದೊಂದು ವಿಶಾಲವಾದ ಅರ್ಥವಿದೆ. ಅರ್ ರಹೀಂ ಬಗ್ಗೆ ಬಹಳಷ್ಟು ಹೇಳಲಿಕ್ಕಿದೆ. ಹತ್ತಿಪ್ಪತ್ತು ದಿನ ನನಗೆ ಬಯಾನ್ ಮಾಡ್ಲಿಕ್ಕಿದೆ ಖಾಲಿ ಬಿಸ್ಮಿಲ್ಲಾಹಿರ್ ರಹಮಾನ್ ರಹೀಂ ಬಗ್ಗೆ. ಇದೆಲ್ಲ ತಿಳಿದಾಗಲೇ ಕುರ್ಆನ್ನ ವಿಸ್ಮಯ ಏನಂತ ಗೊತ್ತಾಗೋದು. ಅದು ಬಿಟ್ಟು ಪರಮದಯಾಳು ಕರುಣಾನಿಧಿ ಅಂತ ಹೇಳಿದ್ರೆ ಹೇಳಕ್ ಗೊತ್ತಾಗ್ಲಿಕ್ಕಿಲ್ಲ. ಅದು ಅಷ್ಟು ಬೇಗ ಗೊತ್ತಾಗುವ ಗ್ರಂಥ ಅಲ್ಲದು. ಈ ಜಗತ್ತಿನ ಅತ್ಯಂತ ದೊಡ್ಡ ಅರೇಬಿಯನ್ ಸಾಹಿತ್ಯ ಸಾಮ್ರಾಟರನ್ನು ಕೂಡ ಸೋಲಿಸಿ ಬಂಡಿಯೂರಿಸುವಂತ ಮಾಡಿದಂತ ಕುರ್ಆನ್ ಅದು. ಅದು ಅಷ್ಟು ಬೇಗ ಯಾರು ಕೂಡ ಟ್ರಾನ್ಸ್ಲೇಷನ್ ಮಾಡುವಾಗ ಅರ್ಥವಾಗುವ ಗ್ರಂಥ ಅಲ್ವೇ ಅಲ್ಲ. ಅದಕ್ಕಾಗಿ ನಮಗೆ ತಿಂಗಳಿಗೊಮ್ಮೆ ತರ್ಬಿಯತ್ತುಗಳು, ಕುರ್ಆನ್ ಕ್ಲಾಸುಗಳು, ಹದೀಸುಗಳು ಎಸ್ ಎಸ್ ಎಫ್ ಇಟ್ಟರೆ ನಮಗೆ ಫಾರೂಕ್ ಸಕಾಫಿ ಎಂಬ ನಿಧಿ ಹತ್ತಿರದಲ್ಲೇ ಇದೆ. ಬೇಕಾದ ಸಮಯದಲ್ಲಿ ಅವರನ್ನು ಯೂಸ್ ಮಾಡಿಕೊಂಡು ಅವರಿಂದೆಲ್ಲ ಕುರ್ಆನ್ ಕ್ಲಾಸ್ ಯುವಕರಿಗೆಲ್ಲ ಇಟ್ಟು ಹಿರಿಯರೆಲ್ಲ ಕಲಿತು ನಮಗೆ ಒಂದು ದೊಡ್ಡ ಬದಲಾವಣೆ ಆಗಬೇಕು, ಚೇಂಜ್ ಆಗಬೇಕು. ಬದಲಾವಣೆ ಆಗದೆ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನಿಮ್ಮ ಯುವಕರನ್ನೆಲ್ಲ ಎಸ್ ಎಸ್ ಎಫ್ಗೆ ಸೇರಿಸಿ, ಇನ್ನಷ್ಟು ಯುವಕರನ್ನು ಎಸ್ ಎಸ್ ಎಫ್ಗೆ ಸೇರಿಸಿ ನಮಗೆ ಒಂದು ದೊಡ್ಡ ಪರಿವರ್ತನೆ ಈ ಊರಲ್ಲಿ ಮಾಡೋಣ. ಈ ಊರಿನ ಒಂದು ದೊಡ್ಡ ಒಂದು ಆಂದೋಲನ, ಶೈಕ್ಷಣಿಕ ಆಂದೋಲನ ನಮಗೆ ಮಾಡುವುದರ ಮೂಲಕ ಇಲ್ಲಿನ ಪ್ರತಿಯೊಂದು ಮಕ್ಕಳಿಗೂ ಕೂಡ ಒಳ್ಳೆ ಶಿಕ್ಷಣವನ್ನು ಕೊಟ್ಟು ಈ ಮಕ್ಕಳ ಭವಿಷ್ಯವನ್ನು ಬೆಳಗಿಸೋಣ. ಅಲ್ಲಾಹು ತಆಲಾ ತೌಫೀಕ್ ನೀಡಲಿ ಎಂದು ದುಆ ಮಾಡುತ್ತಾ ಇನ್ಶಾ ಅಲ್ಲಾಹ್ ಇಲ್ಲಿಗೆ ಬಂದಾಗ ನೀವು ಕೊಟ್ಟ ಪ್ರೀತಿ, ಈ ಮಧ್ಯಾಹ್ನದ ಸುಡು ಬಿಸಿಲಲ್ಲೂ ಕೂಡ ನೀವು ನಮಗೆ ಕೊಟ್ಟಿರುವಂತಹ ಈ ಪ್ರೀತಿ, ಇದಕ್ಕೆ ನಾವು ನಮಗೆ ತುಂಬಾ ಸಂತೋಷವಿದೆ. ಅಲ್ಲಾಹು ತಆಲಾ ನಿಮ್ಮ ಈ ಊರಿನ ಭವಿಷ್ಯವನ್ನು ಬೆಳಗಿಸಲಿ. ತುಂಬಾ ಹಿರಿಯರಿದ್ದಾರೆ. ನಮ್ಮನ್ನೇ ಅಮೀನ್ಗಡಕ್ಕೆ ಕಾರ್ಯಕ್ರಮಕ್ಕೆ ಹೋದಾಗ ಅಲ್ಲಿದ್ದರು ಹಿರಿಯರಿದ್ರು, ಗಜೇಂದ್ರಗಡ, ಕಾರಣ ನಿಮ್ಮ ಊರೇ ಬಯಲು ಬರ್ತಾ ಇದೆ. ಎರಡು.